ಇಲ್ಲೇ ಇದೆಯಲ್ಲ, ಫುಲ್ ಕತ್ಲೆ ಕತ್ಲೆ.
உங்களுக்கும் ரேட்டு கம்மியானா என்ன பிரச்சனை எனக்கு நல்லா தெரியும். என்னோட பிரச்சனை உங்களுக்கும் தெரியும். 29.
ಎಷ್ಟು ಕತ್ಲಾಗಿದೆ. ಪರ್ ನೈಟ್ಗೆ 2500 ಅಂತೆ.
ಏನೇನು ಫುಡ್ ತಂದಿದ್ದೀರಾ?
ಸ್ಟೇಗೆ ಬಂದಿದ್ದು ಲೇಟ್ ಆಗಿದ್ರಿಂದ ಅಲ್ಲಿಂದನೇ ಊಟ ತಗೊಂಡು ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಈಗ ಶಾಪ್ ಓಪನ್ ಮಾಡಿದ್ದಾರೆ. ನಿಂಗೆ ಅಭ್ಯಾಸ ಇಲ್ಲ ಕಾಫಿ ಟೀ ಎಲ್ಲ. ಏನು ಟೀ ಕುಡ್ದಿದ್ದು ನಾವೀಗ?
ಕಟನ್ ಚಾಯ್.
ರೆಡಿ ಆಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ ಇದೀವಿ. ನೈಟ್ ಇಷ್ಟೊಂದೆಲ್ಲ ಕಾಣಿಸ್ತಾನೆ ಇರಲಿಲ್ಲ. ವಾವ್, ಮೂರೇ ಅನ್ಸುತ್ತಲ್ಲ ಇರೋದು. ಇದು ಫುಲ್ ಗ್ಲಾಸ್. ಈಗ ನೆಕ್ಸ್ಟು ಎಲ್ಲೋಗ್ತೀವಿ ಗೊತ್ತಿಲ್ಲ. Wild stay, bye bye. ಈಗ ಸುಲ್ತಾನ್ ಬತೇರಿಯಿಂದ ಹೊರಟಿದ್ದೀವಿ. ನೆಕ್ಸ್ಟ್ ಎಲ್ಲಿ?
ಕರ್ಪೂರ.
ಆಡೋಣ ಅಂತ ನೋಡ್ತಾ ಇದ್ದೀವಿ. Flying chair 130 rupees. Flying chair ತೊಗೊಂಡಿದ್ದೀವಿ. ಆಡ್ತೀಯಾ? ಇದು ಹುಣ್ಸೆಹಣ್ಣ.
ಏ, ಇಷ್ಟೊಂದು ಆ್ಯಕ್ಚುಲಿ ಇದ್ವಪ್ಪ. ನಮ್ಮ ಪಾರ್ಕಿಂಗ್.
Hey everyone, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವಿವತ್ತು ವೈನಾಡ್ ಟ್ರಿಪ್ ಹೋಗ್ತಾ ಇದ್ದೀವಿ. ಹೇಗೆ ಅಂದರೆ, ನನ್ನ ಶಾರ್ಟ್ ವೀಡಿಯೋಸ್ ನೋಡ್ತಿದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಮೈಸೂರಲ್ಲಿ ನಮ್ಮದೊಂದು ಪ್ರಾಪರ್ಟಿ ಇದೆ, ಅದ್ರದ್ದು ಟ್ಯಾಕ್ಸ್ ಪೇ ಮಾಡಬೇಕಿತ್ತು ಅಂತ ಬಂದ್ವಿ. ಬಂದಿದ್ದ ದಿನವೇ ಕೆಲಸ ಆಗಲಿಲ್ಲ, ನೆಕ್ಸ್ಟ್ ಡೇ ಎಕ್ಸ್ಟೆಂಡ್ ಆಯಿತು. ಹಾಗಾಗಿ ಫಸ್ಟು ಮೈಸೂರಲ್ಲೇ ಹೋಟೆಲಲ್ಲಿ ಸ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ವೈನಾಡ್ಗೆ ಯಾಕೆ ಹೋಗಿ ಬರಬಾರ್ದು ಅಂತ ಹಾಗೆ ಇಬ್ಬರು ಕೂಡ ಡಿಸೈಡ್ ಮಾಡಿ ಹೊರಟ್ವಿ. ಆಚೆ ಹೋಗಿ ತುಂಬ ದಿನ ಬೇರೆ ಆಗಿತ್ತು, ಹೋಗಿ ಬರೋಣ ಚೆನ್ನಾಗಿರುತ್ತೆ ಅಂತ ಹೊರಟ್ವಿ ಅಷ್ಟೇ. ವೈನಾಡ್ಗೆ ನಾವು ಬಂಡೀಪುರ್ ಫಾರೆಸ್ಟ್ ಮೇಲೇ ಹೋಗಬೇಕು. ಅದು 8 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ, ಅಷ್ಟರಲ್ಲಿ ಹೋಗಿಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಇದಕ್ಕೆ ಎಂಟ್ರಿ ಫೀಸ್ ಇದೆ, ಒಂದು 30 ರುಪೀಸ್ ಏನೋ ತೊಗೊಳ್ತಾರೆ. ನಿಜವಾಗ್ಲೂ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ತುಂಬಾ ಚೆನ್ನಾಗಿದೆ. ಫಾರೆಸ್ಟ್ ಎನ್ವೈರನ್ಮೆಂಟ್ ಅಂತೂ ತುಂಬ ಅಚ್ಚುಕಟ್ಟಾಗಿ ರೋಡ್ಸ್ನ ಮೇಂಟೈನ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಫುಲ್ ಗ್ರೀನು, ಸೈಲೆಂಟಾಗಿ ಕಾಮಾಗಿರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಇಷ್ಟೊತ್ತಲ್ಲಿ ಯಾವ ಥರ ಪ್ರಾಣಿಗಳು ಕೂಡ ನೋಡೋದಕ್ಕೆ ಸಿಗಲ್ಲ ನಮಗೆ. ಒಂದೆರಡು ಮೂರು ಜಿಂಕೆ ಏನೋ ಕಾಣಿಸ್ತು ಅಷ್ಟೇ.
ಇಲ್ಲೇ ಇದೆಯಲ್ಲ.
ಕಾಣಿಸ್ತಾ ಇದೆಯಾ?
ಹೋಗ್ತಾ ಹೋಗ್ತಾ ಕತ್ಲು ಆಗೋಯ್ತು.
ಯಾಕೆ?
ಒಂಥರ ಭಯ ಭಯ ಥರ ಅನಿಸ್ತಾ ಇತ್ತು. ಫುಲ್ ಕತ್ಲು, ಗಾಡಿ ಲೈಟ್ ಬಿಟ್ಟರೆ ಯಾವುದೂ ಇಲ್ಲ, ಅಷ್ಟು ಕತ್ಲು. ಯಾವುದಾದ್ರೂ ಪ್ರಾಣಿ ಕಾರ್ಗೆ ಅಡ್ಡ ಬಂದ್ಬಿಡುತ್ತಾ ಅಂತ ಭಯ ಆಗ್ತಾ ಇತ್ತು.
ಇದು ಇದಕ್ಕೆ ಹಾಕಿರೋದು ಇಲ್ಲಿ.
ಏನು ಹಂಸ?
ಪ್ರಾಣಿಗಳು ಓಡಾಡೋದಕ್ಕೆ. ಕಾಣಲ್ಲ ಏನೋ ನಿನಗೆ.
ಫುಲ್ ಕತ್ಲೆ ಕತ್ಲೆ, ಸಿಕ್ಕಾಪಟ್ಟೆ ಭಯ ಆಗುತ್ತಪ್ಪ ಈ ರೋಡಲ್ಲಿ. 8 ಗಂಟೆ ಕ್ಲೋಸಾ?
8:30. ಏನಂತೀಯ ಇದ್ರ ಬಗ್ಗೆ? ತೊಳಿಯಕ್ಕೆ ಹೋದರೆ ನಮ್ಗೆ ₹1 ಕಾಸು ಕೊಡೋಂಗಿಲ್ಲ.
ಈಗ ಇಲ್ಲಿಂದ ಫೀಸ್ ಇಲ್ವಾ?
ಇದು ಕೇರಳ ಸ್ಟಾರ್ಟ್ ಇಲ್ಲಿಂದ.
ಎಲ್ಲಿಂದ ಕೇರಳ ಸ್ಟಾರ್ಟಾ?
Thank you for visit.
Sultan Bathery.
1 kilometre.
ಇವರೆಲ್ಲ ಯಾರು?
ರೂಮಲ್ಲಿ ಇವರು.
ಓ, ಈ ಕಡೆ ಹೋಗೋರ್ಗೆ ಎಂಟ್ರಿ ಫೀಸ್ ಅದು
ಮತ್ತು ನಮ್ಮ ನಾವು ಹೋಗ್ಬೇಕಾದ್ರೆ ಕೊಡಬೇಕು.
ಕೊಡ್ಬೇಕಾ?
ನಮ್ಮ ಕರ್ನಾಟಕ ಮುಗೀತಿದ್ದಂಗೆ ಕೇರಳ ರೋಡ್ ಸ್ಟಾರ್ಟ್ ಆಗತ್ತೆ. ಇಲ್ಲಿಗೇನು ನಾವು ಪೇ ಮಾಡಬೇಕಾಗಿಲ್ಲ.
ಶಬರಿಮಲೆ ಟ್ರಿಪ್ ಹೋದರೆ ಇಲ್ಲಿ ಅಡುಗೆ ಮಾಡೋಕ್ಕಾಗ್ತೀವಿ.
ಎಲ್ಲಿ? ಓ, ಈ ಕಡೆಯಿಂದ ಫುಲ್ ಕೇರಳನಾ?
ಅರ್ಧ.
ವೈನಾಡ್ ವೈಲ್ಡ್ ಲೈಫ್. ಇದೆಲ್ಲ ವೈನಾಡ್ ಗೌರ್ಮೆಂಟಾ?
ಕೇರಳ.
ಮೇಂಟೆನೆನ್ಸ್ ಎಲ್ಲ ಅವ್ರದೇನಾ?
ಕೇರಳ, ಕೇರಳ.
ಹೆಂಗಿದೆ ನೋಡಪ್ಪ. ಇನ್ನೂ ಎಷ್ಟು ದೂರ ಇದೆ ಅಂತಾನೆ ಇರುತ್ತೆ.
ರೂಮ್ ಇಲ್ಲಿಂದ ಇನ್ನೊಂದು 15 ನಿಮಿಷ ಇರಬೇಕಷ್ಟೇ.
ಫೈನಲಿ ವಯನಾಡ್ಗೆ ಎಂಟ್ರಿ ಆದ್ವಿ. ಹೊಟ್ಟೆ ಹಸಿವಾಗ್ತಾ ಇತ್ತು. ಫಸ್ಟ್ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಉಡುಪಿ ಹೋಟೆಲ್ಗೆ ಬಂದ್ವಿ. ನಮ್ಮ ಯಜಮಾನ್ರು ಇಲ್ಲಿಗೆ ಡ್ಯೂಟಿ ಮೇಲೆ ತುಂಬ ಸರಿ ಬಂದಿರೋದ್ರಿಂದ ಅವ್ರಿಗೆ ಗೊತ್ತು ಇಲ್ಲಿ ಫುಡ್ಡು ಅಷ್ಟು ಸೆಟ್ ಆಗೋದಿಲ್ಲ ನಮಗೆ ಅಂದ್ಬಿಟ್ಟು. ಅದಕ್ಕೆ ಉಡುಪಿನೇ ಬೆಸ್ಟ್ ಅಂತ ಅಲ್ಲೇ ಪಾರ್ಸೆಲ್ ತಗೊಂಡ್ವಿ, ರೂಮಲ್ಲಿ ತಿನ್ಕೊಳ್ಳೋಣ ಅಂತ.
ನಿನ್ನಿಂದ ಅದು ಹೆಂಗ್
ಈಗ ನಾವು ರೂಮ್ ರೀಚ್ ಆದ್ವಿ. ಹೊರಟಾಗಲೇ ಫಸ್ಟು ರೂಮೇ ಮೇಯ್ನ್ ಅಂದ್ಬಿಟ್ಟು ಸರ್ಚ್ ಮಾಡಿಕೊಂಡೇ ಬಂದ್ವಿ. ತುಂಬ ರೂಮ್ಸು ಲಾಡ್ಜಸ್ ಎಲ್ಲ ನೋಡಿದ್ವಿ. ಬಟ್ ಇದು ಸ್ವಲ್ಪ ನಮಗೆ ಇಂಟ್ರೆಸ್ಟಿಂಗ್ ಆಗಿ ಚೆನ್ನಾಗಿತ್ತು, ವೈಲ್ಡ್ ಸ್ಟೇ ಅಂತ. ಇದು ಬಂದು ಫುಲ್ ಫಾರೆಸ್ಟ್ ಮಧ್ಯದಲ್ಲಿ ಬರುತ್ತೆ. ತುಂಬಾ ಇಷ್ಟ ನನಗೆ ಈ ಥರ ಸಿಟಿ ಕ್ರೌಡೆಡ್ ಏರಿಯಾದಲ್ಲಿ ಸ್ಟೇ ಮಾಡೋದೆಲ್ಲ ಕಾಮನ್, ಬಟ್ ಈ ಥರ ಸ್ಟೇ ಮಾಡೋದು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ.
ಇಲ್ಲಿ ಚೆಸ್ ಏರಿಯಾ ಎಲ್ಲ ಐತೆ.
ಇದು ನಮ್ಮ ರೂಮ್ ಸ್ಟೇರ್ ಕೇಸು. ಇಲ್ಲಿಂದ ಹತ್ಕೊಂಡು ಮೇಲೆ ಬಂದರೆ ಆಚೆನೇ ಡೈನಿಂಗ್ಗೆ ಅರೇಂಜ್ ಮಾಡಿದ್ದಾರೆ. ಅಲ್ಲಿಂದ ರೂಮ್ ಒಳಗೆ ಬಂದರೆ ಈ ಥರ ಇದೆ. ಇಲ್ಲಿ ಒಂದು ಸ್ಮಾಲ್ ವಾರ್ಡ್ರೋಬ್ ಇದೆ, ಹಾಗೆ ಡಬಲ್ ಕಾಟ್ ಇದೆ. ಇಲ್ಲಿಂದನೇ ಒಂದು ವ್ಯೂ ಕೂಡ ಇದೆ. ಅದು ನೈಟ್ ಆಗಿದ್ರಿಂದ ಏನು ಕಾಣಿಸ್ತಾ ಇರಲಿಲ್ಲ, ಬೆಳಗ್ಗೆ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಒಂದು ಅಟ್ಯಾಚ್ಡ್ ವೆಸ್ಟರ್ನ್ ಟಾಯ್ಲೆಟ್ ಇದೆ. ನೆಕ್ಸ್ಟು ಇಲ್ಲಿ ಒಂದು ಡೋರ್ ಇದೆ.
ಇಲ್ಲಿ ಬಂದರೆ ಬಾಲ್ಕನಿ ಇದೆ.
ಆ ಡೋರ್ ಓಪನ್ ಮಾಡಿದ್ರೆ ಬಾಲ್ಕನಿ ಇದೆ. ಅಲ್ಲಿಂದ ಸಖತ್ತಾಗಿರೋ ವ್ಯೂ ಕೂಡ ಇದೆ.
ಎಷ್ಟು ಕತ್ಲಾಗಿದೆ. ವಾವ್, ಫುಲ್ ಕತ್ಲೆ, ಸಖತ್ತಾಗಿದೆ. ಇದು ಬಂದು ಹಟ್ ಸ್ಟೇ. ಹಟ್ ಸ್ಟೇ ಬಂದು 3500 ಪರ್ ನೈಟ್. ಈ ಥರ ಇದೆ. ವಯನಾಡಲ್ಲಿ ರೂಮ್ ಮಾಡಿದ್ದೀವಿ. ಇದು ಬಂದು VNJ wild stay ಅಂತೆ. ಪರ್ ನೈಟ್ಗೆ 2500 ಅಂತೆ. ಸ್ವಲ್ಪ ಕಾಸ್ಟ್ಲಿ ಆಯಿತು. ನಾವು ಸ್ವಲ್ಪ ಕಡಿಮೆ ಮಾಡಿಸಿ, ನಮ್ಮದು ಟ್ರಾವೆಲ್ಸ್ ಇದೆ ಅದು ಇದು ಅಂತ ಹೇಳಿ ಒಂದು 500 ಕಡಿಮೆ ಮಾಡಿಸಿದ್ದೀವಿ. ತುಂಬ ಚೆನ್ನಾಗಿದೆ. ನನಗೆ ಈ ಥರ ವೈಲ್ಡಲ್ಲಿ ಇರೋದಕ್ಕೆ ಸಖತ್ ಇಷ್ಟ. ನಾರ್ಮಲಾಗಿ ಲಾಡ್ಜ್ ಎಲ್ಲ ಜನ, ರೂಮ್ಸು ಅದೆಲ್ಲ ಕಾಮನ್. ಈ ಥರ ವೈಲ್ಡಲ್ಲಿ ಇರೋದೊಂಥರ ಅಡ್ವೆಂಚರಸ್ ಆಗಿರುತ್ತೆ. ನಂಗೆ ಸಖತ್ ಇಷ್ಟ ಆಯಿತು. ಇದು ಬಿಟ್ಟು ಇಲ್ಲಿ ಹಟ್ ಸ್ಟೇ ಇದೆ, ಅದು ತುಂಬ ಚೆನ್ನಾಗಿದೆ. ಬಟ್ ಅದು ಅಲ್ಲಿ ಸ್ವಲ್ಪ ಇನ್ನೂ ಭಯ ಜಾಸ್ತಿ, ನಾವು ಅಲ್ಲಿ ಹೋಗಲಿಲ್ಲ. ಇದು ಚೆನ್ನಾಗಿದೆ, ಓಕೆ, ಒನ್ ನೈಟಿಗಲ್ವಾ. ಇಲ್ಲಿ ಒಂದು ವಾರ್ಡ್ರೋಬ್ ಕೂಡ ಇದೆ. ಅದು ಬಿಟ್ಟರೆ ಇಲ್ಲಿ ವ್ಯೂಗೆ ಅನಿಸುತ್ತೆ. ಮಾರ್ನಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಇಲ್ಲಿ ಏನಾದರೂ ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ ಒಂದು ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಸ್ಮಾಲ್.
ಏನೇನು ಫುಡ್ ತಂದಿದ್ದೀರಾ?
ಸ್ಟೇಗೆ ಬಂದಿದ್ದು ಲೇಟ್ ಆಗಿದ್ರಿಂದ ಅಲ್ಲಿಂದನೇ ಊಟ ತೊಗೊಂಡು ಬಂದ್ಬಿಟ್ಟಿದ್ದೀವಿ.
Wow, super.
ಇಲ್ಲಿ ಊಟ ಅವೈಲಬಲ್ ಇಲ್ಲ, ಅದಕ್ಕೋಸ್ಕರ ಪರೋಟ, ಕೇರಳ ಸ್ಟೈಲ್ ಪರೋಟ.
ಏನಕ್ಕೆ ಬಂದ್ರಿ ವಯನಾಡ್ಗೆ?
ಸುಮ್ಮನೆ ಬಂದ್ವಿ.
ಆಚೆ ಬಾಲ್ಕನಿಲಿ ಇಬ್ಬರು ಕೂಡ ಕುತ್ಕೊಂಡು ಊಟ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಪರೋಟ ಮತ್ತು ವೆಜ್ ಕರಿ ಆಮೇಲೆ ಫ್ರೈಡ್ ರೈಸ್ನ ತಂದಿದ್ವಿ.
ಪರೋಟ ಎಷ್ಟು ಕೊಟ್ಟಿದ್ದಾರೆ?
1.5 ಆಯ್ತು ಪರೋಟ.
ಕರಿಯ.
ಕರಿ ಕೊಬ್ಬರಿ.
ಕೊಬ್ಬರಿ ಎಣ್ಣೆನಾ?
ಹಾಂ.
ಅಯ್ಯೋ, ಅಲ್ಲಿ.
ಇದೇ ಹಾಕೋಬೋದಾಗಿತ್ತಪ್ಪ ನಾಳೆ. ಬೇಟೆ ಆಡ್ತಾ ಇದೆಯಾ?
ಹ್ಯಾಂಡ್ ವಾಶ್ ಮಾಡಿಲ್ಲ. ಸೂಪರ್ ಆಗಿದೆ. ಬನ್ನಿ ಊಟ ಮಾಡೋಣ.
ಹ್ಞೂ, ಮಾಡಿ.
ಬಿಸಿ ಇದ್ರೆ ಚೆನ್ನಾಗಿರೋದು ಅನ್ಸುತ್ತಲ್ವಾ?
ಚೆನ್ನಾಗಿರುತ್ತೆ. ಕೇರಳ ಪರೋಟ ಫೇಮಸ್ಸು.
ಕರಿ ಚೆನ್ನಾಗಿದೆ.
ಅವ್ರ ಸ್ಟೈಲೇ ಬೇರೆ ಕೇರಳದು. ಕೊಬ್ಬರಿ.
ಗಾಡಿಗಳೆಲ್ಲ ಓಡಾಡಿದ ಸೌಂಡ್ ಕೇಳಿಸ್ತಾ ಇದೆ. ಕಟ್ ಮಾಡಿ.
ಬೇರೆ ವೆಹಿಕಲ್ ಅರೇಂಜ್ ಮಾಡ್ಕೊಂಡ್ರಾ? ಅಲ್ಲ, ಹಾಂ.
ಇಲ್ಲಿ ಆಚೆ ಬಂದರೆ ಈ ಥರ ಇದೆ ವ್ಯೂ. ಬೆಳಗ್ಗೆ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ವಾವ್, ಈ ಗ್ರೀನರಿ ಮಧ್ಯ ಇರೋದು ಎಷ್ಟು ಚೆನ್ನಾಗಿರುತ್ತೆ. I love it.
ಕಾಲ್ ಮಾಡಿದಾಗ ಒಂದು ಪ್ರೈಸ್ ಹೇಳಿದ್ರು, ಇಲ್ಲಿ ಬಂದಮೇಲೆ ಒಂದು ಪ್ರೈಸ್ ಹೇಳಿದ್ರು. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಬರೀ ಒನ್ ನೈಟ್ಗೆ ಅಷ್ಟೇ ನಾವು ಕೇಳಿದ್ದು, ಪ್ರೈಸು ಸ್ವಲ್ಪ ಜಾಸ್ತಿನೇ ಹೇಳಿದ್ರು.
Not start.
ಅದು ಬಿಟ್ಟರೆ ಸರ್ವಿಸ್ ಎಲ್ಲ ಚೆನ್ನಾಗೇ ಇತ್ತು.
How is it place? Are you enjoy? ಚೆನ್ನಾಗಿದೆಯಾ?
ಚೇರ್ಸ್ ಎಲ್ಲ ಫುಲ್ ಬರ್ತಿದೆ ಕ್ಲೀನ್.
ಹ್ಞೂ.
ಹಾಗೆ ಇಲ್ಲಿ ಹಟ್ ಸ್ಟೇನೂ ಕೂಡ ಇದೆ. ನಾವು ಅದಕ್ಕೆ ಅಂತಲೇ ಹೇಳಿದ್ದು, ನಾವು ಇದನ್ನು ನೋಡಿನೇ ಬಂದಿದ್ದೆ ಆ್ಯಕ್ಚುಲಿ. ಬಟ್ ನಾವು ಹೋದಾಗ ಅದು ಅವೈಲಬಲ್ ಇರಲಿಲ್ಲ, ಹಾಗಾಗಿ ಅದು ನಮಗೆ ಸಿಗಲಿಲ್ಲ. ಬೆಳಗ್ಗೆ ಒಂದು 5:30 ಹಂಗೆ ಎದ್ದಿದ್ದೀವಿ. ಬಾಲ್ಕನಿಲಿ ವ್ಯೂ ಚೆನ್ನಾಗಿರತ್ತೆ, ಫಾಗ್ ಹೋಗ್ತಾ ಇರತ್ತೆ ಅಂತ ನಮ್ಮ ಹಸ್ಬೆಂಡ್ ಎಬ್ಸಿದ್ರು. ಬಟ್ ಅದು ಇನ್ನೂ ಬಂದಿರಲಿಲ್ಲ. ಆಮೇಲೆ ಹಾಗೆ ಒಂದು ರೌಂಡು ಬೆಳಕಾಗೋ ಅಷ್ಟರಲ್ಲಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟ್ವಿ.
ಫಾಗ್ ನೋಡೋಣ ಅಂತ ಬಂದ್ವಿ. ವ್ಯೂ ಸಕ್ಕತ್ತಾಗಿದೆ. ಕಾಣಿಸ್ತಿದ್ಯಾ ಆಚೆ?
ಹ್ಞೂ.
ಏನು ಇನ್ನೊಂದು ಯಾವುದೋ ಕಾರ್ ಬಂದಿದೆ, ಅದು ಆ ಹಟ್ಟಿಗೆ ಹೋಗಿದಾರಲ್ಲ ಅವ್ರು ಅನ್ಸುತ್ತಲ್ಲ. ಹಾಂ,
ಎಲ್ಲಿ?
ಅಲ್ಲಿ ಲೈಟ್ ಸೌಂಡ್ ಬರ್ತಾ ಇತ್ತಲ್ಲ.
ಹೌದಾ?
ಅದೇ ನಾವು ಇರೋ ರೂಮಲ್ಲ. ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಈಗ ಶಾಪ್ ಓಪನ್ ಮಾಡಿದ್ದಾರೆ. ಟೀ ಚೆನ್ನಾಗಿರುತ್ತೆ ಅಂತೆ. ನನಗೆ ಅಭ್ಯಾಸ ಇಲ್ಲ ಕಾಫಿ ಟೀ ಎಲ್ಲ, ಬಟ್ ಟ್ರೈ ಮಾಡೋಣ.
ಹಾಗೆ ಇಲ್ಲಿ ಫೇಮಸ್ ಇರುವಂಥ ಕಟನ್ ಚಾಯ್ನ ಕೂಡ ಟೇಸ್ಟ್ ಮಾಡೋಣ ಅಂತ ಬಂದ್ವಿ.
ಏನು ಟೀ ಕುಡ್ದಿದ್ದು ನಾವೀಗ?
ಕಟನ್ ಚಾಯ್.
ಮಿಲ್ಕ್ ಹಾಕಲ್ವ ಅದಕ್ಕೆ?
ಇಲ್ಲ, ಡಿಕಾಕ್ಷನ್.
ಇಲ್ಲೆಲ್ಲ ಅದನ್ನೇ ಕುಡಿಯೋದು.
ಎಲ್ಲ ಕುಡಿತಾರೆ, ಹೆಲ್ದಿ ಅಷ್ಟೇ.
ಹೆಲ್ದಿ ಏನಿಲ್ಲ, ಶುಗರ್ ಹಾಕಿದ್ರೆ ಏನು ಹೆಲ್ದಿ? ನಿಂಗೆ ಇಷ್ಟನಾ?
ಕುಡಿತೀನಿ. ಅಜೀರ್ಣದ ತೊಂದರೆ.
ಅಜೀರ್ಣಕ್ಕೆಲ್ಲ ಡಿಕಾಕ್ಷನ್ ಇಲ್ಲ ಬೇಕಾದ್ರೆ ಅದು ಟೀನ ಗ್ರೀನ್ ಟೀ ಎಲ್ಲ ಬಾಯ್ಲ್ ಮಾಡಿಬಿಟ್ಟು ಟೀ ಕುಡಿಬೋದು.
ಹೌದು, ಬಾಯ್ಲ್ ಮಾಡಿನೇ ಕೊಡೋದು ಅದನ್ನು, ಚೆನ್ನಾಗಿರುತ್ತೆ.
ಕಟನ್ ಚಾಯ್ ಅಂದರೆ ಏನೂ ಅಲ್ಲ, ಡಿಕಾಕ್ಷನ್ ಅಷ್ಟೇ. ಇವರು ಅದನ್ನು ಕಟನ್ ಚಾಯ್ ಅಂತ ಹೇಳ್ತಾರೆ. ನಾನೇನೋ ಸ್ಪೆಷಲಾಗಿರುತ್ತೆ ಅಂದ್ಕೊಂಡೆ. ನನಗೆ ಕಾಫಿ ಟೀ ಎಲ್ಲ ಏನೂ ಅಭ್ಯಾಸ ಇಲ್ಲ, ಸೊ ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಇದೆ ನಮ್ಮ ಸ್ಟೇ ಬಂದು
ಗ್ರೀನ್ ಟೀ ಕುಡಿತೀನಿ ಅಷ್ಟೇ.
ವೈಲ್ಡ್ ಸ್ಟೇ. ರೋಡ್ ಮಾತ್ರ ಸಕ್ಕತ್ತಾಗಿದೆ. ಹಟ್ಸು ರೂಮ್ಸ್. ದೊಡ್ಡ ಗಾಡಿ ಎಲ್ಲ ಬರಲ್ಲ ಅಲ್ವಾ ಇಲ್ಲಿ?
ಬರುತ್ತೆ ಬರುತ್ತೆ, TT ಬರುತ್ತೆ.
TT ಎಲ್ಲ ಬರುತ್ತಾ?
ಹೌದು,
ಓಡಿಸೋರ್ ಬೇಕಷ್ಟೆ.
ಓಡಿಸ್ತಾರೆ ಅಂತ ಇದಾಗಲ್ಲ.
ಇಲ್ಲೆಲ್ಲ ಏನು, ಇಲ್ಲೆಲ್ಲ ಓಡಾಡ್ಬೋದಾ?
ಹೋಗ್ಬೋದು, ಅಲ್ಲಿ ಮನೆಗಳಿರುತ್ತೆ,
ಅಲ್ಲ ನಾವು
ಹೋಗಿ ಹೋಗ್ಬೋದು, ತೊಂದರೆ ಇಲ್ಲ.
ಅಲ್ಲಿಂದ ರೂಮ್ ಹತ್ರ ಬರೋ ಅಷ್ಟರಲ್ಲಿ ಬೆಳಕಾಗ್ತಾ ಇತ್ತು.
ಇದೆಲ್ಲ
ನೈಟ್ ಬಂದಾಗ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾನೇ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಹಟ್ ಸ್ಟೇ.
ಇದು ಬಂದು ನಮ್ಮ ರೂಮಿಂದ ವ್ಯೂ ಇರೋದು. ಬೇರೆ ಪ್ಲೇಸಸ್ ನೋಡೋಕೆ ಹೋಗಬೇಕು ಅಂತ ಬೇಗ ಬೇಗ ರೆಡಿ ಆಗಬೇಕು, ರೂಮ್ ಕೂಡ ಚೆಕ್ಔಟ್ ಮಾಡಬೇಕು ಅಂದ್ಬಿಟ್ಟು ರೆಡಿ ಆದ್ವಿ.
ರೆಡಿ ಆಗಿಬಿಟ್ಟು ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಹಾಗೆ ಇನ್ನೊಂದ್ಸರಿ ನೋಡೋಣ ಅಂತ ಬಂದೆ. ಸಖತ್ತಾಗಿದೆ ಪ್ಲೇಸು. ನೈಟ್ ಇಷ್ಟೊಂದೆಲ್ಲ ಕಾಣಿಸ್ತಾನೆ ಇರಲಿಲ್ಲ, ಸೂಪರಾಗಿದೆ. ಈಗ ನೆಕ್ಸ್ಟು ಎಲ್ಲೋಗ್ತೀವಿ ಗೊತ್ತಿಲ್ಲ, ನೋಡಬೇಕು.
ನಮ್ಮ ರೂಮ್ ಚೆಕ್ಔಟ್ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ರೂಮು.
ನನಗೆ ಹಟ್ಟಲ್ಲಿರ್ಬೇಕಂತ ತುಂಬ ಇಷ್ಟ ಇತ್ತು, ಬಟ್ ಸಿಗಲಿಲ್ಲ. ಅದು ಬುಕ್ಕಿಂಗ್ ಆಗಿತ್ತಂತೆ. ಮೂರೇ ಅನ್ಸುತ್ತೆ ಇರೋದು ಇಲ್ಲಿ, 1 2 3. ಬಟ್ ಎಲ್ಲದರಲ್ಲೂ ಬಾಲ್ಕನಿ ವ್ಯೂ ಎಲ್ಲ ಅಂತ ಅಂದ್ಕೊತೀನಿ. ಇದು ನಮ್ಮ ರೂಮಿಂದ ಕಾಣಿಸೋ ವ್ಯೂ.
ತುಂಬ ಚೆನ್ನಾಗಿ ಕ್ಲೀನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ, ರೂಮ್ಸ್ ಆಗಲಿ ಆಚೆ ಆಗಲಿ.
Makeup over. Wow,
ಇದೇ ಹಟ್ ಸ್ಟೇ. ಇಲ್ಲಿ ಜೋಕಾಲಿ ಕೂಡ ಇದೆ.
ಮೂರೇ ಅನ್ಸುತ್ತಲ್ಲ ಇರೋದು. ಇಲ್ಲಿ ಹೋಗ್ಲಾ? ಇದು ಫುಲ್ ಗ್ಲಾಸ್ ಲಾಕ್ ಆಗಿರುತ್ತಾ ಅಪ್ಪಿ?
ಮಾಡಿದ್ದೀನಿ ಬಾರೆ, ಮಾಡಿದ್ದೀನಿ ಹೋಗು.
ಮಳೆ ಬರ್ತಾ ಇದೆ. Wild stay, bye bye.
ಸ್ವಲ್ಪ ಇದೆಲ್ಲ.
ಏನೇ ಮತ್ತೆ ಬರೋಣ ಬಾರೆ.
ಅಯ್ಯೋ, ನಂಗೆ ಇದೇ ಬೇಜಾರಾಗೋದು.
ಹ್ಞೂ.
ಸಣ್ಣ ಸಣ್ಣದಾಗಿ ಮಳೆ ಬರ್ತಾ ಇದೆ.
ಹ್ಞೂ.
ಎಲ್ಲನೂ ಕ್ಲೀನಾಗಿ ನೋಡಿಕೊಂಡು ಇಲ್ಲಿಂದ ಹೊರಟ್ವಿ. ಅಲ್ಲಿಂದ ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ವಿ. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ನಮಗೆ ರೂಮಲ್ಲೇ ಕಾಂಪ್ಲಿಮೆಂಟ್ರಿ ಇತ್ತು.
ರೂಮ್ ಸಿಗಿರ್ಬೇಕು.
ನಾವು ಅದು ಇನ್ನೇನು ಇಡ್ಲಿ ವಡೆ ತಾನೇ ಕೊಡ್ತಾರೆ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಅದೇ ಉಡುಪಿಗೆ ಬಂದಿದ್ದೀವಿ.
ಇದಾ?
ಹ್ಞೂ.
ನೀ ನಂಗೆ ಅಲ್ಲವಾ.
ಇಡ್ಲಿ, ವಡ, ಉಪ್ಪಿಟ್ಟು ಮತ್ತು ಒಂದು ದೋಸೆ ತೊಗೊಂಡಿದ್ವಿ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟಿದೀವಿ. ಹೆಂಗಿತ್ತು ಬ್ರೇಕ್ಫಾಸ್ಟ್? ಇಲ್ಲಿ ಕೇರಳ ಸ್ಟೈಲ್ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ನಾನ್ ವೆಜ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ಪ್ಯೂರ್ ವೆಜ್ಜಿಗೆ ಹೋಗೋಣ ಅಂತ ಉಡುಪಿಗೆ ಹೋಗಿದ್ವಿ. ಅಲ್ಲಿ ಟವಲ್ ನೋಡಿ ಹೆಂಗೆ ಹಾಕಿದೀನಿ. ಬಟ್ ಟೇಸ್ಟ್ ಏನೂ ಚೆನ್ನಾಗೇ ಇರಲಿಲ್ಲ. ಏನೋ ಹೇಳೋಣ ಅಂತ ಕರಿನೂ ಚೆನ್ನಾಗಿರ್ಲಿಲ್ಲ, ದೋಸೆನೂ ಚೆನ್ನಾಗಿರ್ಲಿಲ್ಲ. ಈಗ ಸುಲ್ತಾನ್ ಬತೇರಿಯಿಂದ ಹೊರಟಿದ್ದೀವಿ.
ಹ್ಞೂ.
ನೆಕ್ಸ್ಟ್ ಎಲ್ಲಿ?
ಕರ್ಪೂರ
ಕರ್ಪುಬುಜ
ಡ್ಯಾಮ್.
ಡ್ಯಾಮ್ ಮತ್ತು ವ್ಯೂ ಪಾಯಿಂಟ್ ಎರಡು ಇದೆ.
ಹ್ಞೂ. ಗುಗ್ಗು ಥರ ಕೂತಿರ್ತೀಯಲ್ಲ.
ಬಂದ್ವಾ ಡ್ಯಾಮ್ ಹತ್ರ?
ಹ್ಞೂ.
ಕರ್ಪುಬುಜ ಡ್ಯಾಮ್.
ಅಲ್ಲಿಂದ ಸುಲ್ತಾನ್ ಬತೇರಿಲಿ ಕರ್ಪೂಜ ಡ್ಯಾಮ್ ನೋಡಿಕೊಂಡು ಅಲ್ಲೇ ಇದ್ದಂಥ ಪಾರ್ಕಿಗೆ ಬಂದ್ವಿ.
ಅಯ್ಯೋ.
ಜಿಪ್ ಲೈನ್ ಎಲ್ಲ ಇದೆಯಾ ಅಲ್ಲಿ? ಕೇರಳಸ್ ಲಾಂಗೆಸ್ಟ್ ಜಿಪ್ ಲೈನ್ ಅಂತ.
ಇದು ಕೇರಳಲ್ಲಿ ಲಾಂಗೆಸ್ಟ್ ಜಿಪ್ ಲೈನ್ ಇಲ್ಲೇ ಇದೆ ಅಂತೆ.
ಆಡೋಣ ಅಂತ ನೋಡ್ತಾ ಇದ್ದೀವಿ. Flying chair 130 rupees, zip line 390 rupees per person, twister 180, space tower 250, trampoline park ಅಲ್ಲಿ ಹಾಕಿಲ್ಲ.
ಫ್ಲೈಯಿಂಗ್ ಚೇರ್ ಆಡ್ಬೋದು, ಇಲ್ಲ ಜಿಪ್ ಲೈನ್ ಆಡ್ಬೋದು. ನೋಡೋಣ. ಫ್ಲೈಯಿಂಗ್ ಚೇರ್ ಎರಡು ತೊಗೊಂಡಿದ್ದೀವಿ. ಆಡ್ತೀಯಾ?
ನನಗೂ ನಮ್ಮ ಯಜಮಾನ್ರು ಜಿಪ್ ಲೈನ್ ಆಡು ಆಡು ಅಂತ ಹೇಳಿದ್ರು. ಬಟ್ ಅದಕ್ಕೆ ಅಂತಲೇ ಕಾಸ್ಟ್ಯೂಮ್ ಇರಬೇಕು.
ಅದು ಜಿಪ್ ಲೈನ್.
ನನಗೆ ಡ್ರೆಸ್ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಈ ಥರ ಗೇಮ್ಸ್ ಎಲ್ಲ ಇದ್ದರೆ ಅದಕ್ಕೆ ಅಂತಲೇ ರೆಡಿಯಾಗಿ ಬರಬೇಕಾಗತ್ತೆ.
ಟ್ರ್ಯಾಂಪ್ಲಿನ್ ಪಾರ್ಕ್. ಏನಿದು ಪಾರ್ಕ್ ಅಂದರೆ?
ಅದಕ್ಕೋಸ್ಕರ ಆಡಲಿಲ್ಲ ಅಷ್ಟೇ. ಇದೊಂದು ಫ್ಲೈಯಿಂಗ್ ಚೇರ್ನ ಇಬ್ಬರಿಗೂ ಅಂತ ತೊಗೊಂಡ್ವಿ.
ಜಿಪ್ ಲೈನ್ ನೋಡಿ ಹೆಂಗಿರೋದು ಗೊತ್ತಾ ಮಾಡಿದ್ದೀರ.
ಟವರ್ ನೋಡು, ಸಕ್ಕತ್ತಾಗಿದೆ
ಹೌದಾ?
ಟವರ್. ನಿಂಗೆ ಇದೆಲ್ಲ ಆಡೋಕ್ಕಾಗುತ್ತಾ?
ನೋಡಲ್ಲಿ ಜಿಪ್ ಲೈನ್.
ಇದು
ಒಂದು ರೌಂಡ್ ಹಾಕ್ಕೊಂಡು ಬಂದು ಆಮೇಲೆ ಗೇಮ್ ಆಡಿದ್ವಿ. ಸಖತ್ತು ದೊಡ್ಡದಾಗಿದೆ ಮತ್ತು ಸಖತ್ ಅಡ್ವೆಂಚರಸ್ ಆಗಿದೆ. ಇಲ್ಲಿರೋ ಗೇಮ್ಸ್ಗಳನ್ನೆಲ್ಲ ಕವರ್ ಮಾಡಬೇಕು ಅಂದರೆ ಒಂದಿನ ಫುಲ್ ಬೇಕು, ಅಷ್ಟೊಂದು ಗೇಮ್ಸ್ ಇದೆ.
ಏನು ಮಾಡೋದು ಅಂತ ಕೇಳೋದು. కోలార్కి వెళ్ళండి, పర్వాలేదు, మాకేం ప్రాబ్లం లేదు.
ಸ್ಕೂಲು ಕಾಲೇಜಿಂದ ಕೂಡ ಸ್ಟೂಡೆಂಟ್ಸ್ ಬರ್ತಾಯಿದ್ರು.
కోలార్కి డిస్కౌంట్ కావాలి కదా. లేదు లేదు సార్, మన ప్రాబ్లం కాదు సార్, అది మన ప్రాబ్లం కాదు.
ಗೇಮ್ಸ್ ಆಡೋಣ ಅಂತ ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ಕ್ರೌಡ್ ಇಲ್ಲ ಇವತ್ತು, ವೀಕೆಂಡೆ, ಸ್ಯಾಟರ್ಡೆ, ಬಟ್ ಸ್ವಲ್ಪ ಜನನೇ ಇದ್ದಾರೆ.
ఎక్స్ట్రా జూ, మైసూర్ జూ వెళ్తారా, ఇంకొక జాగా వెళ్తారా, పార్కింగ్.
ನಾವು ಇದಕ್ಕೆ ಟಿಕೆಟ್ ತಗೊಂಡಿರೋದು.
ఏం సార్?
ಯಾರು ಇಲ್ವೇ ಇಲ್ಲ. No double.
Double along.
ಇದು ಮ್ಯಾಂಗೋ, ಇದು ಆರೆಂಜ್, ಇದು ಕಾಯಿನ್ ಚಾಕ್ಲೇಟ್.
ಅಲ್ಲಿಂದ ಆಚೆ ಬಂದಮೇಲೆ ನನಗೆ ಈ 90s chocolate ಶಾಪ್ ಒಂದು ಕಣ್ಣಿಗೆ ಬಿತ್ತು. ನೋಡೋಣ ಅಂತ ಹೋದೆ. ನಾವು ಚೈಲ್ಡ್ಹುಡಲ್ಲಿ ಇದ್ದಂತಾಗ ಯಾವ್ಯಾವ ಚಾಕ್ಲೇಟ್ಸ್ನ ತಿಂತಾಯಿದ್ವೋ ಅದೆಲ್ಲನೂ ಇತ್ತು. ಅಲ್ಲಿ ಯಾವುದೂ ಮಿಸ್ ಆಗಿರಲಿಲ್ಲ.
ಆಚೆ ಇಲ್ಲ, ನಮ್ಮ ಆಚೆ ದೇಶ
ನಾವು ತಗೊಳ್ಳೋವಾಗೆಲ್ಲ 10 ಪೈಸಾ 20 ಪೈಸಾಗೆಲ್ಲ ಸಿಕ್ಬಿಡೋದು.
ಇದು ನಮ್ಮ ಕರ್ನಾಟಕದಲ್ವಾ? ಆಚೆ
ಬಟ್ ಇವಾಗ ಒಂದೊಂದು 20 ರುಪೀಸ್ ಇತ್ತು.
ಕನ್ನಡ ಅದೇ ಬರ್ತಾಯಿತ್ತು ಅದು ಪ್ಯಾಕೆಟ್.
ನಾನು ಒಂದಷ್ಟು ತಗೊಂಡೆ.
ಇದು ಹುಣ್ಸೆಹಣ್ಣು.
ಇನ್ನೂ ಫೋನ್ ಮಾಡಿಲ್ಲ ಪದ್ಮಿ. ಏ ಇಷ್ಟೊಂದು ಟಚ್ಚಲ್ಲೇ ಇದ್ವಪ್ಪ ಮೇಡಮ್, ನಾವು ಟಚ್ಚಲ್ಲೇ ಇದ್ವಿ. ನಮ್ಮ ಪೇಮೆಂಟ್ ಕಿರಿಕ.
ಅಲ್ಲಿಂದ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಕ್ಕೆ ಹೊರಟ್ವಿ. ನೆಕ್ಸ್ಟ್ ಪ್ಲೇಸ್ ಬಂದು ಎಡಕಲ್ ಕೇವ್ಸು. ಇದಂತೂ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತು ನನಗಂತೂ. ಒಂದು 3 ಕಿಲೋಮೀಟ್ರ್ ನಡಿಬೇಕು. ಅದು ಸ್ಟೆಪ್ಸ್ ಹತ್ತಿದ್ರೆ ಇದಕ್ಕೆ ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಬಂದರೆ ಫುಲ್ ಪೀಕ್ವರೆಗೂ ಹೋಗಿ ಬರ್ಬೋದು, ಚೆನ್ನಾಗಿರುತ್ತೆ. ಸ್ಲೋಪ್ ಅಂತೂ ಹತ್ತೋದಕ್ಕೆ ಆಗಲ್ಲ, ಆ ಥರ ಇತ್ತು.
ಮಾತ್ರೆ ಮಾಡೋ ಮೆಡಿಷನ್
ಅಲ್ಲಿಂದ ಹೊರಟ್ವಿ ಬಂಡೀಪುರ್ ಮೇಲೇ. ನೈಟ್ ಹೋಗುವಾಗ ಯಾವ ಪ್ರಾಣಿಗಳು ಸಿಗಲಿಲ್ಲ, ಇವಾಗಾದರೂ ನೋಡೋಣ ಅಂತ ಹೊರಟ್ವಿ.
ತಿಂದೇ ಇಲ್ಲ.
ಈಗಲೂ ಕೂಡ ಅಷ್ಟೊಂದೇನು ಸಿಗಲಿಲ್ಲ.
ಅನ್ಸಂಗಿಲ್ಲ ಇಲ್ಲಿ.
ಅಲ್ಲಲ್ಲೇ ಕೋತಿಗಳಿದ್ವು, ಆಮೇಲೆ ಜಿಂಕೆ ಇತ್ತು, ಆಮೇಲೆ ಒಂದಷ್ಟು ಆನೆಗಳಿದ್ವು ಅಷ್ಟೇ.
ನೀನ್ ಮಾಡ್ತೀಯಾ ಇಲ್ಲ ನಾನ್ ಮಾಡ್ಲಾ? ತೆಗಿ, ನೀನೇನ್ ತುಪ್ಪ ಮಾಡ್ಕೋತೀಯ?
ಇಷ್ಟೇ ನಮ್ಮ ಟ್ರಿಪ್ಪು, ಯಾವ ಪ್ಲೇಸ್ ಅಷ್ಟಾಗಿ ನೋಡೋಕೆ ಹೋಗಲಿಲ್ಲ.
ಅದೇ ಪೊಲೀಸರು ಪೊಲೀಸರು.
ಇದಕ್ಕೆ ಅಂತ ಬಂದಿರಲಿಲ್ಲ ನಾವು, ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದಲ್ವಾ. ಬಟ್ಟೆನೂ ಕೂಡ ತಂದಿರಲಿಲ್ಲ ನಾವು. ಇಲ್ಲೇ ವಯನಾಡಲ್ಲಿ ಬಂದು ನೈಟ್ ಒಂದು ಶಾಪಲ್ಲಿ ಇಬ್ಬರಿಗೂ ಬೈ ಮಾಡಿದ್ವಿ.
ಕಾಣಿಸ್ತಿದೆ ನಾನು
ಪೇಸ್ಟು ಬ್ರಷಿಂದನೂ ಕೂಡ ಇಲ್ಲೇ ಬೈ ಮಾಡಿದ್ದಾಯಿತು. ಹಾಗಾಗಿ ಒಂದೇ ದಿನಕ್ಕೆ ಕೆಲಸ ಆಗುತ್ತೆ ಅಂದ್ಕೊಂಡ್ವಿ. ಇಲ್ಲಿಗೆ ಅಂತ ಬಂದಿದ್ರೆ ಪ್ರಿಪೇರ್ ಆಗಿ ಬರ್ತಿದ್ವಿ.
ಏನು ಹೇಳಿ,
ಮಕ್ಕಳು ಬಿಟ್ಟು ಇಬ್ಬರಿಗೆ ಬೋರ್ ಅನಿಸ್ತಾಯಿತ್ತು, ಹಾಗಾಗಿ ಹೊರಟ್ಬಿಟ್ಟು.
ವಿಡಿಯೋ ಎಂಡ್ ಮಾಡ್ಬೇಕಾ ನಾನು ಇಲ್ಲಿ?
ಇನ್ನೊಂದು ಸರಿ ಇದಕ್ಕೆ ಅಂತಲೇ ಬಂದು ಎಲ್ಲ ಪ್ಲೇಸಸ್ನು ಕವರ್ ಮಾಡಿಕೊಂಡು ಹೋಗಬೇಕು.
ಇಲ್ಲಿಗೆ ಬಂದ್ಬಿಟ್ವಾ? ಫೈನಲಿ ನಮ್ಮ ಟ್ರಿಪ್ ಮುಗ್ದಿದೆ. ಸಾಯಂಕಾಲ 7 ಗಂಟೆ ಆಯಿತಾ? 7 ಗಂಟೆ ಆಗಿದೆ. ಎಲ್ಲ ಪ್ಲೇಸಸ್ ಕವರ್ ಮಾಡಿಕೊಂಡು ಮನೆ ಕಡೆ ಹೊರಟಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.
ಮನೆ ಕಡೆ ಪಯಣ.